ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ರಿಗೂ ಐಶ್ವರ್ಯ, ಆರೋಗ್ಯ, ನೆಮ್ಮದಿ ಕೊಟ್ಟು ಸಲಹಲಿ ಅಂತ, ಕರುಣಿಸಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ಈ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಯುಗಾದಿ
ನಮಸ್ಕಾರ ಎಲ್ರಿಗೂ. ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ವಿಶೇಷ. ಒಬ್ಬಟ್ಟು ಹೇಗೆ ಮಾಡೋದು ಅಂತ, ಕರಿ ಸರಿಯಾದ ಕ್ರಮ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿರಿ. ಸರಿಯಾದ ಕ್ರಮದಲ್ಲಿ ಒಬ್ಬಟ್ಟು ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲು ಬೇಳೆ ತಗೋತಾ ಇದ್ದೀನಿ. ಬೇಳೆ ಒಂದು ಕೆ ಜಿ ತೊಗೋತೀನಿ ನಾನು. ಇದು ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ ನೋಡಿರಿ, ಅರ್ಧ ಕೆ ಜಿ ಇದು ಅಳತೆದು ಒಂದು ಕೆ ಜಿ ಆಯಿತು. ಅದನ್ನು ಕ್ಲೀನಾಗಿ ತೊಳ್ಕೊಂಡು ಬರೋಣ. ಎಷ್ಟು ನೀರು ಹಾಕಬೇಕು ಅಂತೆಲ್ಲ ಹೇಳ್ತೀನಿ. ಯಾವ ಥರ ಬೇಯಕ್ಕಿಡೋದು, ಯಾವ ಥರ ಎಷ್ಟು ಎಷ್ಟು ನೀರು ಹಾಕಿಡಬೇಕು, ಯಾವ ಹದದಲ್ಲಿ ಬೇಯಿಸಬೇಕು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ ತೊಳ್ಕೊಂಡು ಬಂದಿದ್ದೀನಿ. ನಾಲ್ಕು ಟೈಮ್ ತೊಳ್ಕೊಂಬಂದಿದ್ದೀನಿ. ಇದಕ್ಕೆ ನೀರು ಹಾಕೋಣ, ಎಷ್ಟು ಹಾಕಬೇಕು ಅಂತ. ಇದು ಮುಳುಗಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ಹಾಕಬೇಕು. ಮುಳುಗಿ ಬಿಸಿನೀರೇ ಹಾಕ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ನೀರು ಹಾಕಬೇಕಾಗುತ್ತೆ. ಬೇಕು ಬೇಕು ಫ್ರೆಂಡ್ಸ್ ಅದು, ಯಾಕಂದರೆ ರಸಕ್ಕೆಲ್ಲ ಬೇಕಲ್ವ. ಬೇಳೆ ಬೆಂದಿದ್ದ ನೀರಲ್ಲೇ ರಸ ಮಾಡಬೇಕು, ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೀರು ಸ್ವಲ್ಪ ಎಕ್ಸ್ಟ್ರಾನೇ ಹಾಕಬೇಕು. ಇದನ್ನು ಯಾ ಬೆಂದ ಮೇಲೆ ಯಾವ ಹದಕ್ಕೆ ಬೇಯಿಸಬೇಕು ಅಂತ ನೋಡ್ಕೊಂಬರೋಣ. ನೋಡಿ ಇಟ್ಟಿದ್ದೀನಿ. ಒಂದು ವಿಸಲ್ ವಿಸಲ್ ಬರೋಕ್ಕೆ ಮುಂಚೆನೇ ಆಫ್ ಮಾಡಿಬಿಡ್ತೀನಿ. ವಿಸಲ್ ಬರೋವರೆಗೂ ವೆಯ್ಟ್ ಮಾಡೋಕ್ಕೋಗಲ್ಲ. ವಿಸಿಲ್ ಇನ್ನೇನು ಬರುತ್ತೆ ಅನ್ನೋಂಗೆ ಆಫ್ ಮಾಡಿ ಏರ್ ಔಟ್ ಮಾಡಿ ತೊಗೊಬಿಡ್ತೀನಿ. ಆಮೇಲೆ ಏರ್ ಔಟ್ ಮಾಡಿದ್ದಾದ್ಮೇಲೆ ನೋಡೋಣ ಬನ್ನಿ ಹೆಂಗೆ ಬರುತ್ತೆ, ಹೆಂಗಿರುತ್ತೆ ಅಂತ. ಬೇಯೋಷ್ಟರಲ್ಲಿ ಬೆಲ್ಲ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲ ಇದು ಎರಡು ಕೆ ಜಿ ಇದೆ ಫ್ರೆಂಡ್ಸ್. ಇದು ಇದು ಎರಡು ಕೆ ಜಿ ಅಂದರೆ ಮುಕ್ಕಾಲು ಕೆ ಜಿ ಹಾಕ್ತೀನಿ ನಾನು. ನೋಡಿ ಇದು ಇದು ಹತ್ರ ಒಂದು ಕೆ ಜಿ ಬರುತ್ತೆ. ಇದು ಇದು ಒಂದು ಕೆ ಜಿ ಬರುತ್ತೆ. ಎರಡು ಮುದ್ದೆ ಹಾಕಿದ್ರೆ ಮುಕ್ಕಾಲು ಕೆ ಜಿ ಇರುತ್ತೆ, ಇದು ಎಕ್ಸ್ಟ್ರಾ ಇರುತ್ತೆ. ಎರಡು ಕೆ ಜಿಯಿಂದ ನೋಡಿ ಎಷ್ಟು ಎಕ್ಸ್ಟ್ರಾ ಇರುತ್ತೆ ತೆಗೆದಿದ್ದೀನಿ. ಒಂದು ಕೆ ಜಿಯಿಂದ ಇಷ್ಟು ಎಕ್ಸ್ಟ್ರಾ ತೆಗೆದಿದ್ದೀನಿ. ಕರೆಕ್ಟಾಗಿ ಒಂದು ಮುಕ್ಕಾಲು ಕೆ ಜಿ ಇರುತ್ತೆ. ನಾನು ಇದು ಅಳತೆ ಮಾಡ್ಕೊಂಡಿದ್ದೀನಲ್ಲ, ಇದರಲ್ಲಿ ಎರಡು ಇದನ್ನು ಒಂದು ಸೇರು ಅರ್ಧ ಕೆ ಜಿ ಇದು ಅರ್ಧ ಕೆ ಜಿ ಎರಡು ಹಾಕಿದ್ದೀನಿ ಬೇಳೆ. ಇದು ಒಂದೂವರೆ ಕೆ ಜಿ ಇದು ಕುಟ್ಕೊಂಡು ಬೆಲ್ಲನ ಒಂದೂವರೆ ಬ ಇದಾಕ್ತೀನಿ. ಇದರಲ್ಲಿ ಒಂದು ಫುಲ್ ಹಾಕಿ ಇದ್ರಲ್ಲಿ ಅರ್ಧ ಒಂದು ಹಾಕ್ತೀನಿ. ಅರ್ಧ ಹಾಕಿಂತ ಸ್ವಲ್ಪ ಎಕ್ಸ್ಟ್ರಾ ಹಾಕ್ತೀನಿ. ಕುಟ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹೇಳಿ ಫ್ರೆಂಡ್ಸ್, ಬೆಲ್ಲ ಕುಟ್ಟಬೇಕಾದ್ರೆ ಬೆಲ್ಲನ ನೋಡಿ, ಬೇಳೆ ಅದು ಇದು ಬಂದಿರುತ್ತಲ್ಲ, ಕವರ್ ಗಟ್ಟಿ ಇರುತ್ತೆ. ಆ ಕವರ್ ಒಳಗಡೆ ಬೆಲ್ಲದ ಮುದ್ದೆ ಇಟ್ಕೊಂಡು ಈ ಥರ ಮಾಡಿಕೊಂಡು ಕುಟ್ಟೋದ್ರಿಂದ ಇದು ಏನು ನೀಟಾಗಿರುತ್ತೆ, ಇದು ಗಲೀಜಾಗಲ್ಲ. ನಮ್ಮ ಕೈಯು ಕ್ಲೀ ಕ್ಲೀನಾಗಿರುತ್ತೆ. ಇಲ್ಲೆಲ್ಲ ಕಟ್ಟೆ ಕೌಂಟ್ರ್ ಟೇಬಲೆಲ್ಲ ಕ ಕ್ಲೀನಾಗೇ ಇರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಗುತ್ತೆ ಪುಡಿ, ನೀಟಾಗಿ ಪುಡಿ ಆಗುತ್ತೆ.
ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ನೋಡಿ, ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಗೆ ಬೆಲ್ಲ ಇದೆ ಅಂತ, ಗಟ್ಟಿ ಉಂಡೆ ಉಂಡೆ ಥರ ಎಲ್ಲಿದೆ ಅಂತ. ಅದನ್ನು ಆರಾಮಾಗಿ ಕುಟ್ಕೊಂಡು ನೋಡ್ರಿ ಎಷ್ಟು ಈಸಿ ಮೆಥಡು. ಎಲ್ಲ ಕೌಂಟರ್ ಟೇಬಲೆಲ್ಲ ಗಲೀಜು ಮಾಡ್ಕೊಂಡು, ಇದೆಲ್ಲ ಗಲೀಜು, ಕೈಯೆಲ್ಲ ಗಲೀಜು ಮಾಡಿಕೊಂಡು ಹಾಗೆಲ್ಲ ಆಗುತ್ತೆ, ಅಂಟಂಟಾಗುತ್ತೆ ಅದೆಲ್ಲ. ಮತ್ತೆ ಅದನ್ನು ಕ್ಲೀನ್ ಮಾಡೋದು ದೊಡ್ಡ ಟಾಸ್ಕ್ ಅದು ನಮಗೆ ಲೇಡೀಸ್ಗೆ. ಹಾಗಾಗಿ ನಾವು ಮಾಡೋಕ್ಕೆ ಮುಂಚೆನೇ ಈ ಥರ ಐಡಿಯಾನ ಯೂಸ್ ಮಾಡೋಣ. ನೋಡಿರಿ ಎಷ್ಟು ಚೆನ್ನಾಗಿ ಬಗ್ಗಿಸಿ ತೋರಿಸ್ತೀನಿ ಇದ್ರೊಳಗಡೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ನೋಡಿರಿ, ಏನು ನೀಟಾಗಿ ಪುಡಿಯಾಗಿದೆ ಬೆಲ್ಲ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸುಮ್ಮನೆ ಕೆಳಗಡೆ ಹಾಕ್ಕೊಂಡು ಕುಟ್ಕೊಂಡು ಇದು ಮಾಡ್ತಾಯಿದ್ರೆ ಇದಾಗಲ್ಲ. ಸೇಮ್ ಇದೆ, ಅದು ಇನ್ನೊಂದಿದೆ, ಅದನ್ನು ಇದೇ ಥರ ಇಟ್ಬಿಟ್ಟು ಕುಟ್ಟೋಣ. ಆಮೇಲೆ ಈ ಕವರ್ನ ಎತ್ತು ಬಿಸಾಕಿದ್ರೆ ಆಯಿತು. ಫಸ್ಟ್ ಒಂದು ಟೈಮ್ ದೊಡ್ಡದಾಗಿ ಒಂದು ಏಟು ಹಾಕಿದ್ರೆ ಆಯ್ತು, ಮತ್ತೆ ಪೀಸ್ ಆದಮೇಲೆ ಸುಲಭವಾಗಿ ಈ ಥರ ಮಾಡ್ಕೊಬೋದು. ಬೆಲ್ಲ ಕುಟ್ಟೋದು, ಚಾಕುನಲ್ಲಿ ಕಟ್ ಮಾಡೋದು, ಏನೇನೋ ಮಾಡ್ತಾರೆ. ಬೆಲ್ಲ ಕುಟ್ ಬೆಲ್ಲ ಸಣ್ಣಕ್ಕೆ ಮಾಡೋದು, ಬೆಲ್ಲ ಇದು ಮಾಡೋದು ತುಂಬ ಕಷ್ಟಪಡ್ತಾರೆ. ನೋಡಿರಿ ಎಷ್ಟು ಈಸಿಯಾಗಿ ಮಾಡ್ಕೊ ಮಾಡ್ಬೋದು ಅಂತ. ತುಂಬ ಸುಲಭ ಫ್ರೆಂಡ್ಸ್. ಇದೆಲ್ಲನೂ ಇಂಥವೇ ಟೈಮ್ ತೊಗೊಳ್ಳೋದು, ಈ ಥರ ಕೆಲಸಗಳೇ ತುಂಬ ಟೈಮ್ ತೊಗೊಳ್ಳೋದು. ನಾವು ಈ ಥರ ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗ ನೋಡಿ, ತುಂಬ ಬೇಗ ಆಗುತ್ತೆ. ಕ್ಲೀನಾಗಿರುತ್ತೆ, ಎಲ್ಲೂ ಗಲೀಜಾಗಲ್ಲ, ನೀಟಾಗಿರುತ್ತೆ ಆರಾಮಾಗಿ. ನೋಡಿ ತೊಗೊಳ್ಳೋ ಚೆಲ್ಲಿದೆ ಅಷ್ಟೇ ಇದು ಎಲ್ಲ ನಾನು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಏನಾದರೂ ಗಂಡು ಉಂಡೆ ಉಂಡೆ ಥರ ಇದ್ದರೆ ನೋಡಿ ಮುಟ್ಟಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈ ಥರ ಮುಟ್ಟಿ ನೋಡಿದ್ರೆ ನೀಟಾಗಿ ಗೊತ್ತಾಗುತ್ತೆ ಉಂಡೆ ಉಂಡೆ ಥರ ಇದ್ದರೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಾಗಿದೆ ಪುಡಿ, ಕ್ಲೀನಾಗಿ ಪುಡಿ ಆಗಿದೆ ಬೆಲ್ಲ. ನಾವು ಕಷ್ಟನೇ ಪಡೋಷ್ಟು ಬೇಡ ತಗೊತಾರೆ, ತುಂಬ ಟೈಮ್ ತಗೊಳ್ಳೋದು, ಗಲೀಜು ಮಾಡೋದು. ಕೆಲವು ಚಾಕುನ ನಿಧಾನ ಕಟ್ ಮಾಡ್ಕೊಂಡು ಕುತ್ಕೊತಾರೆ, ಅದಕ್ಕಂತೂ ಭಯಂಕರ ಟೈಮ್ ಬೇಕಾಗುತ್ತೆ, ಪೇಷನ್ಸ್ ಬೇಕು. ಕೆಲಸ ಒಬ್ಬಟ್ಟೆಲ್ಲ ಮುಗಿಸ್ಬಿಡ್ಬೋದು ಅದನ್ನು ಕಟ್ ಮಾಡೋಷ್ಟರಲ್ಲಿ ಬೆಲ್ಲದಲ್ಲಿ. ಮತ್ತು ಕವರ್ಗೆ ಮೆತ್ಕೊಂಡಿರುತ್ತೆ, ಎಲ್ಲ ತೊಗೊಂಡು ಕವರ್ ಬಿಸಾಕಿದ್ರೆ ಆಯಿತು, ಡಸ್ಟ್ಬಿನ್ಗೆ ಹಾಕಿದ್ರೆ ಆಯಿತು. ಬೇಕಾದಷ್ಟು ಈ ಥರ ಕವರ್ಸ್, ಬೇಳೆ ಕವರ್ಗೆಲ್ಲ ಪ್ಯಾಕಿಂಗ್ ಕವರ್ಸ್ ಬರ್ತಾ ಇರುತ್ತೆ ಬೇಕಾದಷ್ಟು ನಮಗೆ. ಆ ಥರ ಕವರ್ನಾಗ ಮಾಡಿದ್ರೆ ಆಯಿತು. ಒಂದು ಕೆ ಜಿನಲ್ಲಿ ಒಂದು ಕೆ ಜಿ ತಗೋ ಒಂದು ಕೆ ಜಿ ಕವರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಳ್ಳೋಣ. ಮುಕ್ಕಾಲು ಕೆ ಜಿ ಹಾಕ್ತೀನಿ, ಒಂದು ಇನ್ನೂರು ಗ್ರಾಮ್ ಆಗಷ್ಟು ಉಳಿಸ್ತೀನಿ. ಬೆಲ್ಲನೂ ಅಷ್ಟೇ ಮುಕ್ಕಾಲು ಕೆ ಜಿ, ಒಂದು ಇನ್ನೂರು ಗ್ರಾಮ್ ಕಡಿಮೆ ಹಾಕಿದ್ದೀನಿ.
ಆದರೂ ಜರಡಿ ಆಡಿಸ್ಕೊಳೋದು ಒಳ್ಳೆಯದು. ಇದಕ್ಕೊಂದು ಚಿಟಿಕಿ ಅರಿಶಿನ ಹಾಕ್ಕೊಳ್ತೀನಿ, ತುಂಬ ಏನಿಲ್ಲ ನೋಡಿ, ಅಷ್ಟು ಅರಿಶಿನ ಹಾಕ್ಕೊಳ್ಳೋಣ, ಅಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಚೂರು ಉಪ್ಪು ಹಾಕೋಬೇಕು ಪ್ರತಿ ಸ್ವೀಟ್ಗೆ ಅಲ್ಲಿ ಏನಕ್ಕೆ ಉಪ್ಪು ಕಂಪಲ್ಸರಿ ಹಾಕಬೇಕು, ಒಂಚೂರು, ತುಂಬ ಅಲ್ಲ ನೋಡಿ. ಇಷ್ಟು ಉಪ್ಪು ಹಾಕೊಳ್ಳೋಣ. ಅದು ಕಲ್ಸ್ಕೊಂಬರೋಣ, ಎಣ್ಣೆ ಹಾಕ್ಕೊಂಡು ಕಲ್ಸ್ಕೋಬೇಕು. ಓಕೆ ನೋಡಿ ಫ್ರೆಂಡ್ಸ್, ಬೇಳೆ ನೀರೆಲ್ಲ ಬಗ್ಸಿದ್ದೀನಿ ನೋಡಿ, ಇಷ್ಟು ನೀರು ಸಿಕ್ ಇಷ್ಟು ಬೇಳೆ ಇದೆ. ಅದಕ್ಕೆ ಬೆಲ್ಲ ಹಾಕೋಣ. ಅದಕ್ಕೆ ಕೊಟ್ಟಿರೋ ಕುಟ್ಕೊಂಡಿರೋ ಬೆಲ್ಲ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಬೆಲ್ಲದ ನೀರಲ್ಲಿ. ಬೆಲ್ಲ, ಏಲಕ್ಕಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಪಾಕ ಥರ ಬ ಪಾಕ ಬರೋ ಥರ ಕುದಿಸ್ಬೇಕು ಫ್ರೆಂಡ್ಸ್ ಇದನ್ನು. ಇದು ಏಲಕ್ಕಿ ಪುಡಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಏಲಕ್ಕಿ ಪುಡಿ ಏಲಕ್ಕಿ ಪುಡಿ ಹಾಕ್ಬೇಕು ಸ್ವಲ್ಪ. ಅಲ್ಲಿ ಕೊಬ್ಬರಿ ಪುಡಿ ಹಾಕ್ತೀನಿ. ಕೊಬ್ಬರಿ ಪೌ ಮಾಡ್ಕೊಂಡು ಬಂದು ಕೊಬ್ಬರಿ, ಏಲಕ್ಕಿ, ಬೆಲ್ಲ, ಏಲಕ್ಕಿ ಪುಡಿ, ಕೊಬ್ಬರಿ ಪುಡಿ, ಬೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸೋಣ. ತಿರುಗಿಸ್ಬಿಟ್ಟು ಮತ್ತೆ ಬೇಯಕ್ಕೆ ಕಾಯಿಸೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿ ಸ್ಟವ್ ಮೇಲೆ ಚೆನ್ನಾಗಿ ಪಾಕ ಥರ ಬರಬೇಕದು. ಸ್ಟವ್ ಅಂಟಿಸಿದ್ದೀನಿ, ಚೆನ್ನಾಗಿ ಕುದಿಲೆ ಇದು ಫುಲ್ಲು. ಬೆಲ್ಲ ಕರಗುತ್ತಲ್ಲ, ಕರಗಿದೆಯಲ್ಲ, ಹಂಗಾಗಿ ಸ್ವಲ್ಪ ಮೆತ್ತಗೆ ಕಾಣುತ್ತೆ. ರುಬ್ಬಿದ್ರೆ ಕರ ಸರಿಯಾಗುತ್ತೆ. ದಿಂಡಿದೆಯಲ್ಲ ಬೇಳೆ, ಬೇಳೆ ದಿಂಡು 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 ಥರ ಬೇಳೆ ಫುಲ್ಲು ಕರಗೋ ಥರ ಬೇಯಿಸಿಲ್ವಲ್ಲ, ಹಾಗಾಗಿ ಕರೆಕ್ಟಾಗಿ ಆಗುತ್ತೆ ಹದ. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಕೆಡಲ್ಲ ಇದು. ಈ ಥರ ಹಿಂಗೆ ಪಾಕ ತೆಗೀದೆ ಮಾಡಬೇಡಿ ಯಾವ ಕಾರಣಕ್ಕೂ. ಹಿಂಗೆ ಮಾಡಿದ್ದೆ ಮಾಡಿದ ದಿನ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ಎರಡು ಮೂರು ದಿನ, ಒಂದು ವಾರ ಆದರೂ ಇಟ್ಕೊಂಡು ತಿನ್ಬೋದು ಆರಾಮಾಗಿ, ಏನೂ ಆಗಲ್ಲ. ನೋಡಿ ಅಲ್ಲೆಲ್ಲ ಬೆಲ್ಲ ಕರಗ್ತಾ ಇದೆ ನೋಡಿ ಫ್ರೆಂಡ್ಸ್, ಹೆಂಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಕುದೀತಾ ಇದೆ.
ಕೆಲವರು ಬೆಲ್ಲನ ಹಂಗೆ ಮಿಕ್ಸ್ ಮಾಡಿರುತ್ತಾರೆ, ಆ ಥರ ಮಾಡಬೇಡಿ. ಈ ಥರ ಚೆನ್ನಾಗಿ ಬೆಲ್ಲನ ಬೇಳೆ ಒಳಗಡೆ ಹಾಕಿ ಬೇಳೆ ಬೆಂದಮೇಲೆ ನೀರು ಬಗ್ಗಿಸ್ಕೋಬೇಕು ರಸಕ್ಕೆ. ಆಮೇಲೆ ನೀವು ಬೆಲ್ಲ ಕುಟ್ಟಿ ಹಾಕ್ಬಿಟ್ಟು ಬೆಲ್ಲ, ಏಲಕ್ಕಿ ಮತ್ತು ಕೊಬ್ಬರಿ ಹಾಕಿ ಫುಲ್ಲು ಈ ಥರ ಹಿಂಗೆ ಕುದಿಸ್ಕೋಬೇಕು. ನೀವು ಕುದಿಸ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಖಂಡಿತ ಫ್ರೆಂಡ್ಸ್, ಫುಲ್ ಪಾಕ ಥರ ಬಂದಿದೆ. ಈ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ತಣ್ಣಗಾಗೋಷ್ಟ್ರಲ್ಲಿ ಬೇಳೆ ಬೇಯಿಸಿ ಬೆಲ್ಲ ಅದೆಲ್ಲ ಪಾಕ ತೆಗೆದು ಇಟ್ಟಿದ್ದೀವಲ್ಲ, ಅದು ತಣ್ಣಕ್ಕಾಗೋಷ್ಟ್ರೊಳಗಡೆ ಈ ಮೈದಾ ಕಲಿಸ್ಕೊಳ್ಳೋಣ. ಮೈದಾ ಕಲಿಸ್ಕೊಳ್ಳೋಕ್ಕೆ ನಾನು ಉಪ್ಪು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅದನ್ನು ಫಸ್ಟು ಡ್ರೈ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎಣ್ಣೆ ಹಾಕ್ಕೋಬೇಕು ಈ ಟೈಮಲ್ಲಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಇರಬೇಕು. ಎಣ್ಣೆ ಫುಲ್ ತೊಗೊಳುತ್ತೆ. ಇದು ಅಷ್ಟೇ ಮೆತ್ತಗಿದ್ರೆ ಕರೆಕ್ಟಾಗಿ ಬರುತ್ತೆ. ಎಷ್ಟು ನೀವು ತೆಳ್ಳಕನ ಮಾಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಕಟ್ಟಾಗಿರುತ್ತೆ. ಎರಡು ಅಥವಾ ಒಂದೇ ದಪ್ಪ, ಇದು ಸ್ವಲ್ಪ ಗಟ್ಟಿಯಾದ್ರೆ ಅದನ್ನು ಗಟ್ಟಿ ಮಾಡ್ಕೋಬೇಕು, ಅದು ಸ್ವಲ್ಪ ಮೆತ್ತವಾದರೆ ಇದನ್ನು ಮೆತ್ತ ಮಾಡೋ ಆ ಥರ ತುಂಬ ಅದೇ ಒಂದು ಟ್ರಿಕ್ಸ್ ಇದೆ, ಅದು ಮಾಡ್ಕೋಬೇಕು. ಇದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಒಂದು ಸ್ವಲ್ಪ ಉಕ್ಕು ಊರ್ಕೊಳ್ಳುತ್ತೆ, ಚೆನ್ನಾಗಿ ಹದವಾಗಿ ಇದಾಗುತ್ತೆ. ಸ್ವಲ್ಪ ಹೊತ್ತು ಇದು ಮುಚ್ಚಿಟ್ಬಿಡೋಣ. ಕ್ಲೀನಾಗಿ ಮುಚ್ಚಿಟ್ಮೇಲೆ ಒಂದು ಅರ್ಧ ಒನ್ ಅವರ್ ನೀವು ಬೇರೆದೆಲ್ಲ ನೋಡಿ ಫ್ರೆಂಡ್ಸ್. ಮೈದಾ ಈ ಸೈಜ್ ತೊಗೊಂಡ್ರೆ ನೋಡಿ, ಮೈ ಹೂರ್ಣ ಒಳಗಡೆ ಹೂರ್ಣ ಈ ಸೈಜ್ ತೊಗೋಬೇಕು. ನೋಡಿ, ಮೈದಾ ಈ ಸೈಜ್ ತೊಗೊಂಡ್ರೆ ಹೂರ್ಣ ಈ ಸೈಜ್ ತೊಗೋಬೇಕು, ಈ ಸೈಜು ಮೈದಾ. ನಾನು ಮಾಮೂಲಿ ಒಂದು ಪೇಪರ್ ಮೇಲೆ, ಕೌಂಟ್ರ್ ಟೇಬಲ್ ಮೇಲೇ ನೋಡಿ ಈ ಥರ ಎಣ್ಣೆ ಹಚ್ಕೊಂಡು ಏನಿಲ್ಲ. ಬಟರ್ ಪೇಪರು ಬಿಗಿನರ್ಸ್ಗಾದರೆ ಬೇಕಾಗುತ್ತೆ. ನಮ್ಗೆ ಅಭ್ಯಾಸ ಇದೆ, ತುಪ್ಪ ಮಾಡ್ತಾಯಿರ್ತೀವಿ, ಬೇಕಂದಾಗೆಲ್ಲ ಮಾಡಿಸ್ಕೊತಾ ಇರ್ತೀವಿ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಒಳಗಡೆ ತಟ್ಕೋಬೋದು ಆರಾಮ್ಸೆ. ನೋಡಿರಿ, ಒಂದು ಎಂತು ಫ್ರೆಂಡ್ಸ್, ಎಷ್ಟು ಹದವಾಗಿ ಎಷ್ಟು ಚೆನ್ನಾಗಿ ನೋಡಿ, ತುಂಬಾ ಬೇಯಕ್ಕೆ ಬಿಡಬಾರ್ದು. ತುಂಬ ಇನ್ನೂ ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಬೋದು. ಸಾಕು ಈ ಸೈಜ್ ಅಂತ ನಾನು.
ಫ್ರೆಂಡ್ಸ್, ಯುಗಾದಿ ಹಬ್ಬದ ಸ್ಪೆಷಲ್ ಸ್ವೀಟ್ ಬಿಸಿ ಬಿಸಿ ಒಬ್ಬಟ್ಟು ರೆಡಿಯಾಗಿದೆ. ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ನಾನು ಹೇಳಿ ಈ ರೀತಿ ನಾನು ಮಾಡ್ಕೊಳ್ಳಿ ವಿಧಾನದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾವ ಥರ ಬಂತು ಅಂತ ಹೇಳಿ ಫ್ರೆಂಡ್ಸ್. Bye friends.